ಹಳದಿ ಹಳದಿ. ಓಕೆ. ಫ್ಲ್ಯಾಶ್ ಆಗಿ.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಈ ಒಂದು ಕಾರ್ಯಕ್ರಮದ ದಿವ್ಯ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟ ವೇದಿಕೆ ಮೇಲಿರುವಂತಹ ಎಲ್ಲ ಅತಿಥಿ ಗಣ್ಯರಿಗೆ ಮನದುಂಬಿ ಧನ್ಯವಾದ.
ನಮ್ಮ ಸಮುದಾಯದ ಮಕ್ಕಳಿಗೆ ಎಲ್ಲೂ ಸಹ ಒಂದು ಒಂದು ಹಾಸ್ಟೆಲ್ ಇಲ್ಲ. ಅದಾಗಿ ಮಂಡ್ಯದಲ್ಲಿ ಸಮುದಾಯಕ್ಕಾಗಿ ನಮ್ಗೆ ಒಂದು ಹಾಸ್ಟೆಲ್ ಬೇಕು. ಈ ಮಹಿಳೆಯರಿಗೆ ಮತ್ತೆ ನಮ್ಮ ಪುರುಷ ಮಕ್ಕಳಿಗೆ, ಬೇರೆ ಬೇರೆ ಹಳ್ಳಿ ಹಳ್ಳಿಯಿಂದ ಬೇರೆ ಬೇರೆ ಕಡೆಯಿಂದ ಬಂದು ಹೋಗ್ತಕ್ಕ ಓದ್ತಕ್ಕಂಥ ಮಕ್ಕಳಿಗೆ ಕನಿಷ್ಠ ಒಂದು ಹಾಸ್ಟೆಲ್ ಸಿಕ್ಕಿದ್ರೆ ಅವರು ಓದ್ಲಿಕ್ಕೆ ಅನುಕೂಲ ಆಗುತ್ತೆ. ಒಂದು ಮಂಡ್ಯದಲ್ಲಿ ಒಂದು ಹಾಸ್ಟೆಲ್ ಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಆಗಿದೆ. ಜೊತೆಗೆ ಮಂಡ್ಯದಲ್ಲಿ ಇವತ್ತವರೆಗೂ ಒಂದು ಎಲ್ಲೂ ಸಮುದಾಯ ಭವನ ಇಲ್ಲ. ಮಲ್ಟಿಪರ್ಪಸ್ ಎಲ್ಲ ವಿವಿಧ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ಒಂದು ಮಂಡ್ಯದಲ್ಲಿ ಜಿಲ್ಲಾ ಒಕ್ಕಲಿಗರ ಸಮುದಾಯನ ಬೇಕಾಗಿದೆ. ಹಂಗಾಗಿ ಆ ಸಮುದಾಯ ಭವನಕ್ಕೆ ಈ ಕಾರ್ಯಕ್ರಮದ ಮುಖಾಂತರ ನಾವು ಒತ್ತಾಯ ಮಾಡ್ತಾ ಇದ್ವಿ. ದಯಮಾಡಿ ಇನ್ನು ಮುಂದಾದ್ರು ನಮ್ಮ ನಮ್ಮ ನಾಳ್ತಕ್ಕಂಥವ್ರಾಗಿರ್ಬೋದು, ನಮ್ಮ ಸಮುದಾಯದಲ್ಲಿ ಯಾರು ತುಂಬಾ ಉನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು, ತುಂಬಾ ಅನುಕೂಲಸ್ಥರಿದ್ದಾರೋ ಅವರೆಲ್ಲ ಕೈ ಜೋಡಿಸೋದ್ರ ಮುಖಾಂತರ ಈ ಮಂಡ್ಯದಲ್ಲಿ ಒಂದು ಒಕ್ಕಲಿಗರ ಭವನವನ್ನ ಮಾಡಬೇಕು, ಒಕ್ಕಲಿಗರ ಒಂದೊಂದು ಹಾಸ್ಟೆಲ್ಗಳನ್ನ ಮಾಡಬೇಕು ಅಂತೇಳಿ ಸಮುದಾಯದ ಪರವಾಗಿ ಏನಾದರೂ ಮಂಡ್ಯದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಆ, ಮಂಡ್ಯದಲ್ಲಿ ಇದ್ದೀವಿ. ಆದ್ರೆ ಹೇಳ್ಕೊಳ್ಳೋಕೆ ಮಾತ್ರ ಮಂಡ್ಯದಲ್ಲಿ ಸಮುದಾಯದಲ್ಲಿ ಹೆಚ್ಚು ಇದ್ದೀವಿ. ಬಟ್ ಯಾವುದೇ ಕಾರ್ಯಕ್ರಮಗಳು, ಯಾವುದೇ ಸಮುದಾಯಗಳು ಯಾವುದು ನಮ್ಮಲ್ಲಿ ಇಲ್ಲ ಅಸ್ತಿತ್ವಕ್ಕೆ. ನಾನು ನಿಜ ಹೇಳ್ತೀನಿ, ನಾನು ಇತ್ತೀಚೆಗೆ ನಾವು ಕಳೆದ ಒಂದು ಮೂರ್ನಾಲ್ಕು ವರ್ಷಗಳಿಂದ ನಮ್ಮ ನಾಗಣ್ಣವರು ನಾವು ಹೋರಾಟ ಮಾಡೋದ್ರಿಂದ ಒಂದೇನೋ ಸಣ್ಣದೊಂದು ಆಫೀಸು ಅಂತೇಳಿ ಮಾಡಿದೀವಿ. ಇವತ್ತವರೆಗೂ ನಮ್ಮ ಮಂಡ್ಯದಲ್ಲಿ ಒಂದು ಒಕ್ಕಲಿಗರ ಸಂಘದ ಆಫೀಸ್ ಇಲ್ಲ, ಯಾರು ಕೂತ್ಕೊಂಡ್ರೆ ಹೋಗೋಕೆ ಬರೋಕೆ ಅಂತೇಳಿ ಇಲ್ಲ. ಅದನ್ನ ನಿಜ ಹೇಳ್ತಾ ಇದ್ದೀನಿ. ನಮ್ಮ ನಾಗಣ್ಣವರು ಅವರು ನಮ್ಗೆ ದಾರಿ ತೋರ್ಲಾಗಿ ನಾವೆಲ್ಲ ಇವತ್ತು ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಕೆಲಸ ಮಾಡಬೇಕು ಅಂತೇಳಿ ನಮ್ಗೆಲ್ಲ ಒಂದು ಸ್ಫೂರ್ತಿಯಾಗಿ ಅವ್ರು ಕೆಲಸ ಮಾಡಲಾಗಿ ನಾವಿವತ್ತು ಬೇರೆ ಬೇರೆ ಸಂಘಟನೆಗಳಿರ್ಬೋದು, ಬಟ್ ನಮ್ಮ ಸಮುದಾಯದ ಆ, ಚಿಂತನೆ ಒಂದೇ ಇರ್ಬೋದು, ಬಟ್ ಸಂಘಟನೆಗಳು ಬೇರೆ ಇರ್ಬೋದು, ಉದ್ದೇಶಗಳು ಎಲ್ಲ ಒಂದೇ ಇರುತ್ತೆ ಅಂತಕ್ಕಂಥ ಹೇಳ್ತಾ ನಾವೆಲ್ಲ ಇನ್ನು ಮುಂದೆ ದಯಮಾಡಿ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಈ ಸಮುದಾಯವನ್ನ ಕಟ್ಟಲಿಕ್ಕೆ, ಸಮುದಾಯದ ಏಳ್ಗೆಗೆ ನಾವೆಲ್ಲ ದುಡಿಯೋಣ ಅಂತ ಹೇಳ್ತಾ ನಮ್ಮೆಲ್ಲ ಸಮುದಾಯದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು ದಯಮಾಡಿ ಒಕ್ಕಲಿಗರ ವಿಚಾರ ಬಂದಾಗ, ಒಕ್ಕಲಿಗರ ಸಮುದಾಯದ ಕಾರ್ಯಕ್ರಮಗಳು ಬಂದಾಗ ತಾವೆಲ್ಲ ನಮ್ಗೆ ಸಹಕಾರ ನೀಡಿ ದಯಮಾಡಿ ನಮಗೆಲ್ಲ ಒಂದು ಪ್ರೋತ್ಸಾಹ ಕೊಡಿ. ನಮ್ಮನ್ನ ಬೆಂತಟ್ಟಿದ್ರೆ ನಾವು ಅನೇ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ನಮಗೂ ಒಂದಷ್ಟು ಶಕ್ತಿ ಬರ್ತದೆ ಅಂತೇಳಿ. ಯಾಕೆಂದ್ರೆ ನಮ್ಮ ಒಕ್ಕಲಿಗರ ಸಂಘದಲ್ಲಿ ನಾವೇನು ಹಣಕಾಸು ಅಥವಾ ಆದಾಯ ಮತ್ತೊಂದೇನು ಇಟ್ಕೊಂಡಿಲ್ಲ. ಏನು ಇತ್ತೀಚೆಗೆ ಇವಾಗ ಮಾಡಬೇಕು ಮಂಡ್ಯದಲ್ಲಿ ಇದು ಇಲ್ವಲ್ಲಪ್ಪ, ಬೇರೆ ಬೇರೆ ಜಿಲ್ಲೆಗೆ ಹೋಗಿ ನೋಡಿದ್ರೆ ನೀವು ಬಹಳ ಸಮುದಾಯ ಭವನಗಳು, ಹಾಸ್ಟೆಲ್ಗಳು ಒಂದು ನೂರೈವತ್ತು ಇನ್ನೂರು ಕೋಟಿ ಮುನ್ನೂರು ಕೋಟಿ ಆಸ್ತಿ ಇದೆ ಒಂದೊಂದು ಜಿಲ್ಲೆನಲ್ಲಿ. ನಾವು ಹೆಚ್ಚು ಕಡಿಮೆ ಒಂದು ಹತ್ತು ಹದಿನೈದು ಜಿಲ್ಲೆಗೆ ಹೋಗಿ ಬಂದಿದ್ದೀವಿ.
ಪ್ರತಿ ಜಿಲ್ಲೆಯಲ್ಲಿ ಎರಡು ಸಮುದಾಯ ಭವನ ಐತೆ, ಹಾಸ್ಟೆಲ್ ಇದೆ, ಸ್ಕೂಲ್ ಇದೆ. ಆದ್ರೆ ದುರಾದೃಷ್ಟಕರ ನಮ್ಮ ನಮ್ಮ ಮಂಡ್ಯದಲ್ಲಿ ಒಕ್ಕಲಿಗರ ಸಂಘದ ಒಂದು ಆಫೀಸೇ ಇಲ್ಲ. ಇದು ನಮ್ಗೆ ಹೇಳ್ಕೊಳ್ಳೋದು ಬಹಳ ಬೇಜಾರಾಗುತ್ತೆ. ಹಾಗಾಗಿ ಇನ್ನು ಮುಂದೆಗಳು ಇವೆಲ್ಲ ನಾವು ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿರ್ಬೋದು, ದಯಮಾಡಿ ವಿಚಾರವಾಗಿ ದಯಮಾಡಿ ತಾವೆಲ್ಲ ಯೋಚನೆ ಮಾಡಬೇಕು ಅಂತ ಹೇಳ್ತಾ ನನ್ನ.
ಉಪಾಧ್ಯಕ್ಷರು ಕೂಡ ಅವರು ಅವರು ಈ ಒಂದು ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ಕುರಿತು ಒಂದೆರಡು ಮಾತುಗಳನ್ನ ಆಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಪರಮ ಪೂಜ್ಯ ಜಗದ್ಗುರು.
ಬಿಡಿ, ತಟ್ಟೆ ಹಿಂದಕ್ಕೆ ಮಡಗಿ.
ಹಾಂ, ಬಿಟ್ಬಿಡಿ ಮೇಡಮ್.
ಬನ್ನಿ, ಎಲ್ಲ ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ.
ಮೇಡಮ್, ಮಂಜಣ್ಣ, ತಾಂಬೂಲ ಇಟ್ಟು ಕೆಳಗೆ. ಹಾಂ, ಅಲ್ಲಿ. ಹಾಂ ಮೇಡಮ್, ಅಲ್ಲಿ ಇಟ್ಕೊಳ್ಳಿ.
ಫ್ರೇಮ್ ಮೇಲೆ ಇಟ್ಕೊಳ್ಳಿ ಮೇಡಮ್.
ಹಾಂ, ಓಕೆ. ಹಾಂ, ಓಕೆ.
ಫೇಸ್ ಕಾಣಲಿ, ಫೇಸ್ ಕಾಣಲಿ.
ಮೇಡಮ್, ಅಕ್ಕ ಕಾಣ್ತಾ ಇದೆ ಚೂರು ಇನ್ನೊಂದು ಚೂರು. ಹಾಂ, ರೈಟ್.
ಇದೆ ಮೇಡಮ್.
ಸರ್, ಸೈಡ್ ಇಲ್ಲ ಇದೆ ಹೋಗ್ಲಿ.
ಒಳಗೆ ಬನ್ನಿ ಸರ್, ಒಳಗೆ ಬನ್ನಿ ಸರ್. ಹಾಗೆ ಇರಿ. Smile please. ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ.